ಹೆಣ್ಣು ಅಂತ ಹೇಳಿದ್ರೆ ಬಹಳ ಕೇವಲವಾಗಿ ಕಾಣ್ತಕ್ಕಂತಹ ಸಮಾಜ. ಬಹಳ ನೋವಾಗತ್ತೆ ಮಹಾಸಭಾಪತಿಗಳೇ, ಬಹಳ ನೋವಾಗತ್ತೆ. ಕೊಲ್ಲೋದಕ್ಕೆ ಮಚ್ಚು ಕತ್ತಿ ಬಂದೂಕ ಬೇಕಾಗಿಲ್ಲ ಇಲ್ಲಿ. ಹೆಣ್ಣು ಮಕ್ಕಳನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಏನಾಗಿದೆ? ಸಾಮಾಜಿಕ ಕಾರಣಗಳು ಬೇರೆ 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 ಕಾರಣಗಳನ್ನ ಕೊಡ್ತಾ ಹೋಗ್ತೇವೆ ನಾವು. ಎಷ್ಟು ಹೃದಯ ಹೀನರಾಗಿರ್ಬೋದು ಇವರು, ಎಷ್ಟು ಹೃದಯ ಹೀನರಾಗಿರ್ಬೋದು. ಅಯ್ಯೋ ದೇವ್ರೇ, ಸಭಾಪತಿಗಳೇ, ಹೇಗನ್ಸುತ್ತೆ ಮಾನ್ಯ ಸಭಾಪತಿಗಳೇ? ನೋವಾಗ್ತಾ ಇದೆ ನನಗೆ. ಆದ್ರೆ ಇದಕ್ಕೆ ಧ್ವನಿನೇ ಇಲ್ವೇ? ನಾನು ಸಾಯಿಸ್ತಾ ಇದ್ದಾರೆ, ನನ್ನ ಕೊಲ್ತಾ ಇದ್ದಾರೆ, ನನ್ನನ್ನು ಕಾಪಾಡಿ. ಅದನ್ನ ನಿರ್ದಯಿಗಳು, ರಾಕ್ಷಸರು, ಹೃದಯಹೀನ ಹೆಣ್ ಇದು ಭಾರತ ದೇಶದಲ್ಲಿ ಹೆಣ್ಣಿಗೆ ಬಹುದೊಡ್ಡ ಗೌರವ ಅಲ್ವಾ? ಭಾರತ ಮಾತೆಯ ಪುತ್ರರು. ಹೆಣ್ಣು ಮಗು ಇಲ್ಲ ಅಂದ್ರೆ ಈ ಜಗತ್ತಿಗೆ ಭವಿಷ್ಯನೇ ಇಲ್ಲ. ನನ್ನ ತಂದೆ ತಾಯಿನ ಮಣ್ಣಿಗೆ ಹಾಕ್ತೋಳು ನಾನು ಸ್ವಾಮಿ. ಎದೆ ತಟ್ಕೊಂಡು ಹೇಳ್ತೀನಿ, ಕಾನೂನು ಗಟ್ಟಿಯಾಗಿದೆ ಅಂತ ಹೇಳ್ತಿರಲ್ಲ, ಯಾಕೆ ನಿಮಗೆ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ? ಮಾನ್ಯ ಸಭಾಪತಿಗಳೇ, ನಿಯಮ ಎಪ್ಪತ್ತೆರಡರ ಅಡಿಯಲ್ಲಿ ಈ ಒಂದು ಭ್ರೂಣ ಹತ್ಯೆಯ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶವನ್ನು ತಾವು ಕೊಟ್ಟಿದ್ದಕ್ಕೆ ನನಗೆ ಬಹಳ ಧನ್ಯವಾದಗಳು. ಇದರ ವಿಚಾರವಾಗಿ ಸಚಿವರು ಸಹ ಉತ್ತರವನ್ನು ಸದನದಲ್ಲಿ ಹೇಳಿದ್ದಾರೆ. ಅವರು ಹೇಳ್ತಕ್ಕಂಥ ಕಾಳಜಿ, ಅವರಿಗೆ ಇರ್ತಕ್ಕಂತಹ ಒಂದು ಮಾನವೀಯ ಸಂವೇದನಾಶೀಲ ಮನೋಭಾವವನ್ನು ಕಂಡು ನಮಗೆ ಸಂತೋಷ ಆಗಿದೆ. ಅದರ ಅರ್ಥ ಒಬ್ಬ ಸಚಿವರಾಗಿ ಇರ್ತಕ್ಕಂಥ ಕಾನೂನುಗಳನ್ನು ಮತ್ತು ತೆಗೆದುಕೊಳ್ತಕ್ಕಂಥ ಕ್ರಮಗಳನ್ನು, ತೆಗೆದುಕೊಂಡಿರುವ ಕ್ರಮಗಳನ್ನು, ಆಸ್ಪತ್ರೆಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ಇವತ್ತಿನ ದಿವಸ ಕೆಲಸಗಳು ನಡೀತಾ ಇದ್ದಾವೆ, ಯಾವುದು ಪರ್ಮಿಷನ್ ಇಲ್ಲದೆ ಇರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಇಂಥ ಅನಾಹುತಗಳು ನಡೀತಾ ಇರೋದ್ರ ಬಗ್ಗೆ ಬಹಳ ಚೆನ್ನಾಗಿ ಬೆಳಕು ಚೆಲ್ಲಿದ್ರು ಮತ್ತು ಅವರ ಕಳಕಳಿಯನ್ನು ಕೂಡ ವ್ಯಕ್ತಪಡಿಸಿದರು. ಆಗ್ತಿರ್ತಕ್ಕಂಥದ್ದನ್ನು ಸಮರ್ಥನೆ ಮಾಡಿಕೊಳ್ಳದೆ ಅಧಿಕಾರಿಗಳು ಮಾಡಿದಂಥ ತಪ್ಪಿಗೆ ಅಮಾನತು ಮಾಡಿರೋದನ್ನು ಕೂಡ ಅವರು ಮಾಡಿದ್ದಾರೆ. ಆದರೆ ಇದು ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಒಂದು ಆರು ತಿಂಗಳ ಹಿಂದೆ ಬಂದಿರತಕ್ಕಂಥ ಒಂದು ಸರ್ಕಾರದಲ್ಲಿ ಆಗಿದೆ ಅಂತಕ್ಕಂಥದ್ದಕ್ಕಿಂತಲೂ ಬಹಳ ವರ್ಷಗಳಿಂದಲೂ ಕೂಡ ಹೆಣ್ಣು ಅಂತ ಹೇಳಿದರೆ ಬಹಳ ಕೇವಲವಾಗಿ ಕಾಣ್ತಕ್ಕಂತಹ ಸಮಾಜ ಇವತ್ತೊಂದು ದಿವಸ ನಿರ್ದಯವಾಗಿ ಈ ಒಂದು ಗರ್ಭಪಾತದ ಪ್ರಕ್ರಿಯೆಯನ್ನ ಮಾಡಿಸುತ್ತೆ ಅಂತ ಹೇಳಿದ್ರೆ, ನಮ್ಮ ನಾಗರಿಕ ಸಮಾಜ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಬಹಳಷ್ಟು ಜನ ನಮ್ಮ ಸಹೋದರರಿದ್ದಾರೆ, ಈ ಕಡೆ ಅಧಿಕಾರಿಗಳಿದ್ದಾರೆ, ಪತ್ರಕರ್ತರಿದ್ದಾರೆ, ಈ ಕಡೆ ನಮ್ಮ ವಿರೋಧ ಪಕ್ಷದ ಸಹೋದರರು ಸಹೋದರಿಯರಿದ್ದಾರೆ. ಎಲ್ಲರೂ ಕೂಡ ತಾಯಿಯ ಗರ್ಭದಲ್ಲಿ ಜನ್ಮವನ್ನ ಎತ್ತಿ ಜೀವನವನ್ನ ಮಾಡ್ತಾ ಇರ್ತಕ್ಕಂಥವ್ರು, ಬದುಕ್ತಾ ಇರ್ತಕ್ಕಂಥವ್ರು.
ದೇವರು ಯಾವಾಗ ಅವರಿಗೆ ಆಯುಷ್ಯನ ಮುಗಿಸ್ತಾರೋ ಆಗಲೇ ಎಲ್ಲವನ್ನೂ ಕೂಡ ಬದುಕಿ ಬಾಳಿ ಎಲ್ಲವನ್ನು ಅನುಭವಿಸಿ ಸಾಧನೆಗಳನ್ನ ಮಾಡ್ತಾ ದುಃಖ ದುಮ್ಮಾನಗಳನ್ನ ಅನುಭವಿಸ್ತಾ ತಮ್ಮ ಬದುಕನ್ನ ಮುಗಿಸ್ಕೊಳ್ತಾರೆ. ಜೀವ ಹುಟ್ಟೋಕೆ ಮತ್ತು ಜೀವವನ್ನ ಕಳೆಯೋಕೆ ಪ್ರಾಣ ಹೋಗುವವರೆಗೂ ನಮ್ಗೆ ಅವಕಾಶ ಇರ್ತದೆ. ಆದರೆ ಇವತ್ತು ಭ್ರೂಣ ಹತ್ಯೆಯಲ್ಲಿ ಏನಾಗ್ತಾ ಇದೆ ಮಹಾ ಸಭಾಪತಿಗಳೇ, ಕಾರಣಗಳನ್ನ ಇಷ್ಟು ವರ್ಷಗಳು ಈ ಸದನದಲ್ಲಿ ಬಹಳಷ್ಟು ಕಾರಣಗಳ ಬಗ್ಗೆ ಚರ್ಚೆ ಆಗಿದೆ. ಮಾನ್ಯ ಸಚಿವರು ಹೇಳಿದ್ರು, ಸಾಮಾಜಿಕವಾಗಿರ್ತಕ್ಕಂಥ ಮನಸ್ಥಿತಿಯನ್ನ ಹೇಳಿದ್ರು. ಆದರೆ ಈ ಹಿಂದೆ ಅನೇಕ ವರ್ಷಗಳಿಗೆ ಹಿಂದೆ ಇದ್ದಂತಹ ಸ್ಥಿತಿಗೂ ಈಗಿನ ಸ್ಥಿತಿಗೂ ಸ್ವಲ್ಪ ಮಟ್ಟಿಗಾದ್ರೂ ವ್ಯತ್ಯಾಸ ಕಾಣಬೇಕಾಗಿತ್ತಲ್ಲ. ಶಿಕ್ಷಣ ಇಲ್ಲದೆ ಇರ್ತಕ್ಕಂಥದ್ದು ಒಂದು, ಬಡತನ ಒಂದು. ಈಗ ಶಿಕ್ಷಣವನ್ನ ನಾವು ದೇಶದಲ್ಲಿ ನೋಡಿದಾಗ ಅನೇಕ ತಲೆಮಾರುಗಳನ್ನ ಹೋಲಿಸಿದಾಗ ಈಗ ಶಿಕ್ಷಣ ತಕ್ಕ ಮಟ್ಟಿಗೆ ಸಿಕ್ಕಿರ್ತಕ್ಕಂಥದ್ದು, ಸಮಾಜದಲ್ಲೂ ಬದಲಾವಣೆಗಳು ಮತ್ತು ಸರ್ಕಾರಗಳು ಜಾಗೃತಿಯನ್ನು ಉಂಟು ಮಾಡೋದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಳ್ಳೋದ್ರ ಮೂಲಕ ಜಾಗೃತಿ ಉಂಟಾಗಿರೋದು. ಇದನ್ನೆಲ್ಲ ನೋಡಿದಾಗ ಇನ್ನೂ ಭ್ರೂಣ ಹತ್ಯೆ ಆಗ್ತಾನೇ ಇದೆ. ಎಷ್ಟು ಎಷ್ಟು ವೈಜ್ಞಾನಿಕವಾಗಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ಎಷ್ಟು ಎಷ್ಟು ನಾವು ತಂತ್ರಜ್ಞಾನವನ್ನ ನಾವು ಅಳವಡಿಸ್ಕೊಳ್ತಾ ಇದ್ದೀವಿ, ಅಷ್ಟು ಅಷ್ಟು ಮನುಷ್ಯನ ಪ್ರಾಣಕ್ಕೆ ಅಪಾಯ ಒದಗುತ್ತೆ ಅಂತ ಹೇಳಿದ್ರೆ ಇದು ದುಃಖಕರ ಸಂಗತಿ ಅಲ್ವಾ ಮಹಾಸಭಾಪತಿಗಳೇ? ಒಂದು ಮೆಷಿನ್, ಒಂದು ಗಂಡು ಅಥವಾ ಹೆಣ್ಣು ಒಂದು ಪತ್ತೆ ಮಾಡಲಿಕ್ಕೆ ವೈಜ್ಞಾನಿಕವಾಗಿ ಪತ್ತೆ ಮಾಡಿ ಅದನ್ನ ತೆಗೆದು ಹಾಕ್ತಕ್ಕಂಥ ಕೆಲಸ ಅದಿರೋದೇ ಅದಕ್ಕೆ. ಗರ್ಭದಲ್ಲಿ ಮಗು ಬೆಳೆಯುವಾಗಲೇ ಅದಕ್ಕೇನಾದ್ರೂ ಒಂದು ಆ, ಒಂದು ಅಂಗಗಳಿಗೆ ತೊಂದರೆ ಆಗಿದೆಯಾ, ದೈಹಿಕವಾಗಿ ಅದು ಅಂಗವಿಕಲತೆಯನ್ನು ಹೊಂದುತ್ತಾ ಇದೆಯಾ, ಅಥವಾ ಅದರ ಬೆಳವಣಿಗೆ ಸರಿ ಇಲ್ವಾ, ಇದನ್ನ
ಸಿಗ್ನೇಚರ್ಸ್ ಯಾರ್ಯಾರು ಅಂತ ಕೊಡ್ತೀನಿ ಸರ್.
ಕೊಡಿ.
ತಪಾಸಣೆ ಮಾಡಿ ಅದು ಅಗತ್ಯ ಇಲ್ಲ ಅಂತ ತಂದೆ ತಾಯಿಗೆ ಅನಿಸಿದ್ರೆ ಅವ್ರಿಗೆ ಅದನ್ನ ತೆ ಅದನ್ನು ಹೊರತೆಗಲಿಕ್ಕೆ ಅವ್ರಿಗೆ ಒಂದು ಅವಕಾಶ ಇರ್ಬೋದು,
ಈಗ ಅದು ಭಾರತಿ ಶೆಟ್ಟಿ ಒಬ್ಬರೇ ಮಾತಾಡಿರೋದಾ?
ಅಂತಂದರೆ ಬೆಳಗ್ಗೆ ಸಿಕ್ಸ್ಟಿ ಏಯ್ಟಿ ಕಂಡಕ್ಟ್ ಮಾಡಿದ್ರಲ್ಲ.
ಅದು ಸ್ವಯಂ ಆಗಿ ತೆಗೆಸ್ಕೊಳ್ಲಿಕ್ಕೆ. ಆದ್ರೆ ಇಲ್ಲಿ ಆಗ್ತಿರೋದೇನು, ಬಹಳ ನೋವಾಗತ್ತೆ ಮಹಾಸಭಾಪತಿಗಳೇ, ಬಹಳ ನೋವಾಗತ್ತೆ. ಕೊಲ್ಲೋದಕ್ಕೆ ಮಚ್ಚು ಕತ್ತಿ ಬಂದೂಕ ಬೇಕಾಗಿಲ್ಲ ಇಲ್ಲಿ, ಮಚ್ಚು ಕತ್ತಿ ಬಾಂಬು ಅವು ಬೇಕಾಗಿಲ್ಲ. ಒಂದು ಸಣ್ಣ ಮಿಷನ್ನು, ಒಂದು ಸಣ್ಣ ಮಿಷನ್, ಆ ಮಿಷನ್ನು ಭ್ರೂಣ ಹತ್ಯೆ ಆಕ್ಟ್ ಎಲ್ಲ ಹೇಳ್ಬಿಟ್ಟಿದೆ. ಭ್ರೂಣ ಹತ್ಯೆ, ಹತ್ಯೆ ಅಂದ್ರೆ ಏನು ಮಹಾಸ್ವಾಮಿ? ಹತ್ಯೆ ಅಂದ್ರೆ it is nothing but ಕೊಲೆ, ಮರ್ಡರ್. ನಮ್ಮ ಸಚಿವರ ಬಾಯಲ್ಲೇ ಬಂತು ಮರ್ಡರ್. ಏನಾಗಿದೆ ಹೆಣ್ಣು ಮಕ್ಕಳನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಏನಾಗಿದೆ? ಸಾಮಾಜಿಕ ಕಾರಣಗಳು ಬೇರೆ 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 ಕಾರಣಗಳನ್ನ ಕೊಡ್ತಾ ಹೋಗ್ತೇವೆ ನಾವು.
ಮಾನ್ಯ ಸಭಾಪತಿಗಳೇ, ಎಷ್ಟು ಹೃದಯ ಹೀನರಾಗಿರ್ಬೋದು ಇವರು, ಎಷ್ಟು ಹೃದಯ ಹೀನರಾಗಿರ್ಬೋದು. ಪತ್ರಿಕೆಯನ್ನು ಓದುವಾಗ ನೋವಾಗುತ್ತೆ ಮಹಾಸಭಾಪತಿಗಳ. ಇಲ್ಲಿರ್ತಕ್ಕಂಥ ಯಾರಾದ್ರೂ ಗಂಡಸರಾಗ್ಲಿ ಹೆಣ್ಮಕ್ಳಾಗ್ಲಿ ಯಾರಾದ್ರೂ ಹೇಳಿ, ಒಬ್ಬ ನರ್ಸ್ ಹೇಳ್ತಾಳೆ, ಒಬ್ಬ ನಮ್ಮ ಮಾನ್ಯ ಸಭಾಪತಿಗಳೇ, ಒಬ್ಬ ನರ್ಸ್ ಹೇಳ್ತಾಳೆ, ಈ ಭ್ರೂಣ ಹತ್ಯೆ ನಮಗೆ ಸರಿಯಾಗಿ ಯಾವ ಯಾವ ಜೆಂಡರ್ ಯಾವ ಲಿಂಗ ಅಂತ ಗೊತ್ತಾಗದೆ ಹೋದ್ರೆ ಆರು ತಿಂಗಳ ಭ್ರೂಣದಲ್ಲಿರುವ ಆರು ತಿಂಗಳ ಮಗುವನ್ನು ಕೂಡ ನಾವು ತೆಗೆದಿದ್ದೇವೆ ಅಂತ ಹೇಳ್ತಾಳೆ. ಹೇಗೆ ಮಾನ್ಯ ಸಭಾಪತಿಗಳೇ, ಕನಿಷ್ಠ ತಿಂಗಳಿಗೆ ಎರಡು ಪ್ರಕರಣಗಳಲ್ಲಾದ್ರೂ ಕೂಡ ಆರು ತಿಂಗಳ ಮಗುವನ್ನ ನಾವು ಹೊರಗೆ ತೆಗೆದಿದ್ದೇನೆ. ನಾವು ಹೊರಗೆ ತೆಗೆದಾಗ ಆ ಮಗುವಿಗೆ ಜೀವ ಇನ್ನೂ ಇರ್ತಿತ್ತು. ಅಯ್ಯೋ ದೇವ್ರೇ, ಸಭಾಪತಿಗಳೇ ಹೇಗನ್ಸುತ್ತೆ ಮಾನ್ಯ ಸಭಾಪತಿಗಳೇ, ನೋವಾಗ್ತಾ ಇದೆ ನನಗೆ. ಆ ಮಗುವನ್ನ ಹೊರಗೆ ಸಿ ಸೆಕ್ಷನ್ ಮಾಡಿ ತೆಗೆದು ಟೇಬಲ್ ಮೇಲೆ ಇಟ್ಟಾಗ ಇನ್ನೂ ಆ ಮಗುವಿನ ಮಿಡಿತಾ ಇರ್ತದೆ, ಆ ಹೃದಯದ ಮಿಡಿತ. ಮಾನ್ಯ ಸಭಾಪತಿಗಳೇ, ನೋವಾಗಲ್ವೇ? ನನಗೆ ಮಾತಾಡಕ್ ಕೂಡ ಆಗ್ತಾ ಇಲ್ಲ. ಆ ನೋವು ಮಿಡಿತಾ ಇರುತ್ತೆ. ಯಾಕೆ ಅಂದ್ರೆ ಆ ಸದ್ದು ಯಾರಿಗೂ ಕೇಳಲ್ಲ, ಆ ಸದ್ದು ಯಾರಿಗೂ ಕೇಳಲ್ಲ. ಯಾಕಂದ್ರೆ ಇನ್ನೂ ಅದರ ಧ್ವನಿ ಪೆಟ್ಟಿಗೆ ಬೆಳೆದಿರೋದಿಲ್ಲ. ಹಡ್ದ ತಕ್ಷಣ ಮಗು ಮಾ ಅಂತ ಮ್ಯಾ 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 ಅಂತ ಮುದ್ದಾಗಿ ಕೂಗತ್ತೆ. ಆದ್ರೆ ಇದಕ್ಕೆ ಧ್ವನಿನೇ ಇಲ್ವೇ? ನಾನು ಸಾಯಿಸ್ತಾ ಇದ್ದಾರೆ, ನನ್ನ ಕೊಲ್ತಾ ಇದ್ದಾರೆ, ನನ್ನನ್ನು ಕಾಪಾಡಿ, ಕೇಳೋಕೆ ಧ್ವನಿನೇ ಇಲ್ವಲ್ಲ ಮಹಾಪ್ರಭುಗಳೇ. ಅಂತಹ ಮಗುವನ್ನ ಆಕೆ ತೆಗೆದು ಟೇಬಲ್ ಮೇಲೆ ಇಡ್ತಿದ್ದಂಗೆ ಕೇವಲ ಐದು ನಿಮಿಷದಲ್ಲೇ ಮಗು ಕಣ್ಮುಚ್ಚುತ್ತೆ, ಕಣ್ಣು ಮುಚ್ಚಿಬಿಡುತ್ತೆ. ಅದನ್ನ ನಿರ್ದಯಿಗಳು, ರಾಕ್ಷಸರು, ಹೃದಯಹೀನ ಹಿರು ಹೀನರು ಒಂದು ಪೇಪರಲ್ಲಿ ಸುತ್ತಾರೆ, ಸಾಕ್ಷಿ ಸಿಕ್ಬಿಡತ್ತೆ ಅಂತ ಹೇಳಿ ತಾಯಿ ಕಾವೇರಿ, ನನ್ನ ತಾಯಿ ಅದು ಹೆಣ್ಣೆ, ತಾಯಿ ಕಾವೇರಿಯ ನದಿಯ ಮಡ್ಲಿಗೆ ತಗೊಂಡೋಗಿ ಎಸಿತಾರಲ್ಲ, ಇವರನ್ನ ಏನನ್ಬೇಕು ಮಹಾಪ ಮಹಾ ಮಹಾ ಸಭಾಪತಿಗಳೇ? ನಾವೆಲ್ಲ ಹೆಣ್ಮಕ್ಳು ಹುಟ್ಟಿದೀವಿ, ಪ್ರತಿಯೊಂದು ಹೆಣ್ಮಕ್ಳು ಸಾಧನೆ ಮಾಡಿರ್ತಾರೆ. ಮನೆಯಲ್ಲಿ ಒಬ್ಬ ಹೆಂಡತಿಯಾಗಿಯೂ ಕೂಡ ಒಂದು ಒಂದು ಕುಟುಂಬಕ್ಕೆ ಆಧಾರವಾಗಿ ತನ್ನದೇ ಆದಂತಹ ಒಂದು ಕೊಡುಗೆಯನ್ನ ಕೊಡ್ತಾ ಇರ್ತಾಳೆ, ಮಕ್ಕಳನ್ನ ಬೆಳೆಸೋ ಕೊಡುಗೆಯನ್ನ ಕೊಡ್ತಿರ್ತಾಳೆ. ಅಂತಹ ಮಹಾ ಹೆಣ್ಣು ಭಾರತ ದೇಶದಲ್ಲಿ ಹೆಣ್ಣಿಗೆ ಬಹುದೊಡ್ಡ ಗೌರವ ಅಲ್ವಾ? ಭಾರತ ಮಾತೆಯ ಪುತ್ರರು ಭಾರತ ಮಾತೆಯ ಪುತ್ರಿಯರು, ಕರುನಾಡ ತಾಯಿಯ ಪುತ್ರಿಯರು, ಪುತ್ರರು. ಸ್ವಾಮಿ, ನಮ್ಮ ಮನೆಯೊಳಗೆ ಪುತ್ರಿಗೆ ಜಾಗ ಇಲ್ವಲ್ಲ ಸ್ವಾಮಿ, ಈ ಸಮಾಜದಲ್ಲಿ ನಮ್ಮ ಪುತ್ರಿಯರಿಗೆ ಜಾಗ ಇಲ್ಲ ಅಂದ್ರೆ ಇದಕ್ಕಿಂತಲೂ ಭಯಂಕರವಾದ ಹೀನವಾದ ಕೃತ್ಯಗಳನ್ನ ಇನ್ನು ಏನು ನೋಡ್ಲಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದು ಮನಸ್ಸಿಗೆ ಬಹಳ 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 ಮನಸ್ಸಿಗೆ ನೋವಾಗಿದೆ. ಮಹಾಪ್ರಭುಗಳೇ, ತಾವು ಒಪ್ಕೊಳ್ತೀರಲ್ಲ, ತಾವು ಒಪ್ಕೊಳ್ತೀರಲ್ಲ, ಯಾವ ಒಂದು ಹೆಣ್ಣು ಮಕ್ಕಳು ಈ ಜಗತ್ತಿಗೆ ಬೇಕಾಗಿದ್ದವು, ಒಂದು ವೇಳೆ ಆ ಹೆಣ್ಣು ಮಗು ಇಲ್ಲ ಅಂದ್ರೆ ಈ ಜಗತ್ತಿಗೆ ವರ್ತಮಾನವೇ ಇಲ್ಲ. ಹೆಣ್ಣು ಮಗು ಇಲ್ಲ ಅಂದ್ರೆ ಈ ಜಗತ್ತಿಗೆ ಭವಿಷ್ಯನೇ ಇಲ್ಲ. ಹೆಣ್ಣು ಮಗು ಇಲ್ಲ ಅಂತ ಹೇಳಿದ್ರೆ ಭೂತಕಾಲವೂ ಇಲ್ಲ. ಹೆಣ್ಣಿಂದಲೇ ಸೃಷ್ಟಿ. ಏ ನಾವು ಗಂಡು, ನಾವು ಬೀಜ. ಎಂತಹ ಗಟ್ಟಿಯಾದ ಬೀಜ ಆದ್ರೂ ಕೂಡ ಗಟ್ಟಿಯಾದ ಭೂಮಿ ಇಲ್ಲದೆ ಹೋದ್ರೆ ಬೀಜಕ್ಕೆ ಬೆಲೆ ಇಲ್ಲ. ಅದು ಗಟ್ಟಿಯಾದ ಭೂಮಿ ಅಂದ್ರೆ ಹೆಣ್ಣಿನ ಗರ್ಭ. ಈ ಮಾನವ ಕುಲದ ಸೃಷ್ಟಿಗೆ, ಈ ಮಾನವ ಸಂಪನ್ಮೂಲವನ್ನ ಈ ದೇಶದಲ್ಲಿ ಪ್ರಪಂಚದಲ್ಲಿ ಕೊಡ್ತಕ್ಕಂಥ ಗಟ್ಟಿಯಾದ ಭೂಮಿಯೇ ಈ ಗರ್ಭ. ಆ ಗರ್ಭದಲ್ಲಿರ್ತಕ್ಕಂತಹ ಆ ಮಾನವ ಸಂಪನ್ಮೂಲವಾದಂತಹ ಭ್ರೂಣವನ್ನ ಹತ್ಯೆ ಮಾಡ್ತಾರಲ್ಲ, ಇವರಿಗೆ ಕೇವಲ ಕೇವಲ ಕನಿಷ್ಠ ನಮ್ ನಮಗೆ ಈ ಆಕ್ಟಲ್ಲಿ ನೋಡಿದಾಗ ನೋವಾಗಿದೆ ಏನು ಗೊತ್ತಾ? ಏನದು, ಒಂದು ಮೊದಲನೇ ಸಲ ಆ ರೀತಿ ಒಂದು ಪ್ರಯತ್ನವನ್ನು ಮಾಡಿ ತಪ್ಪಿಸ್ ಸಿಕ್ಕಾಕೊಂಡ್ರೆ ಐವತ್ತು ಸಾವಿರ ದಂಡ, ಮೂರು ವರ್ಷಗಳ ಕಾರಾಗೃಹ, ಮುಗ್ದೋಯ್ತು. ಸಾವಿರಾರು ಬರೀ ನಮ್ಮ ನಮ್ಮ ರಾಜ್ಯದಲ್ಲಿ ಈ ಒಂದು ಪ್ರಕರಣದಿಂದ ನಮ್ಮ ಸಚಿವರು ಹೇಳುವಂತೆ ಸಾವಿರಾರು, ಆದರೆ ದೇಶದಾದ್ಯಂತ ಇನ್ನಷ್ಟು ಮಕ್ಕಳು, ಹೆಣ್ಣು ಮಕ್ಕಳು ಕಣ್ಣು ಮುಚ್ಚಿರಬಹುದು ಸ್ವಾಮಿ. ನೋವಾಗತ್ತೆ. ಎರಡನೇ ಸಲ ಅಪರಾಧ ಅದೇ ರೀತಿ ಮಾಡಿದ್ರೆ ಐದು ವರ್ಷ ಜೈಲು, ಒಂದ್ ಲಕ್ಷ. ಸ್ವಾಮಿ, ಅವ್ರಿಗೇನ್ ಬೇಕಾದಂಗೆ ದುಡ್ದಿರ್ತಾರೆ. ಪೀನಟ್, ಕಡ್ಲೆಕಾಯಿ ಬೀಜ ಅವ್ರಿಗೆ ದಂಡ ಕಟ್ಟೋದು ಅಲ್ಲೂರ, ಬಿಸಾಕ್ತಾರೆ, ಹೋಗ್ತಾ ಇರ್ತಾರೆ. ಅದರಿಂದ ಈ ಈ ಒಂದು ನೋವು ಏನಿದೆಯಲ್ಲ ನಿಮ್ಮೆಲ್ಲರಿಗೂ ಆಗಿದೆ, ನನ್ನೊಬ್ಬಳಿಗೆ ಅಲ್ಲ. ಇಲ್ಲಿ ಕೂರ್ತಿರ್ತಕ್ಕಂಥ ನನ್ನ ಬಂಧುಗಳೇನಿದ್ರಲ್ಲ, ನಿಮ್ಮ ಮನೆಗಳಲ್ಲೂ ತಾಯಿಗಳಿದ್ದಾರೆ, ತಂಗಿಗಳಿದ್ದಾರೆ, ಮಕ್ಕಳಿದ್ದಾರೆ, ನಿಮಗೂ ಆಗ್ತಾ ಇದೆ ಆ ನೋವು. ಆದ್ರೆ ಅದನ್ನ ನಿಲ್ಲಿಸೋದು ಹೇಗೆ? ನಿಲ್ಲಿಸೋದು ಹೇಗೆ? ಆಕ್ಟ್ ಮಾಡಿದಿರಿ, ಅರೆಸ್ಟ್ ಮಾಡ್ತೀರಿ, ದಂಡ ಹಾಕ್ತೀರಿ. ಆಕ್ಟಲ್ಲಿ ಅವಕಾಶ ಇದೆ, ಅವರು ಸ್ವ ಇಚ್ಛೆಯಿಂದ ತೆಗೆಸ್ಕೋಬೋದು, ಅದು ಬೇರೆ ಬೇರೆ ವಿಚಾರ. ಆದರೆ ಇದು ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ, ಕಳ್ಳತನದಿಂದ ಪ್ರೇರಣೆ ಕೊಟ್ಟು ಮಧ್ಯವರ್ತಿಗಳು ಕರ್ಕೊಂಡು ಬಂದು ತೆಗೆಸುವಂಥ ಅಪಾಯಕಾರಿಯಾದಂತಹ ವ್ಯವಸ್ಥೆ.
ಎಷ್ಟು ಜನ
ಆದ್ರಿಂದ ಮಾನ್ಯ ಸಭಾಪತಿಗಳೇ, ನಾನು ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ
ನೋಡಿ. ಹ್ಞೂ, ಲಾಸ್ಟಿಗೆ ಕೊಡೋಣ. ಫರೂಕ್ ಇಲ್ಲ.
ನಮ್ಮ ಮಾನ್ಯ ಸಚಿವರು ನಮ್ಮ ರಾಜ್ಯದಲ್ಲಿ ಈಗ ಎರಡು ಸಾವಿರದ ಹದಿನಾರರಲ್ಲಿ ಮಾನ್ಯ ಸಭಾಪತಿಗಳೇ, ಎರಡು ಸಾವಿರದ ಹದಿನಾರರಲ್ಲಿ ರಾಷ್ಟ್ರೀಯ ಲಿಂಗಾನುಪಾತ ನಮ್ಮಲ್ಲಿ ಒಂಬೈನೂರ ಹತ್ತಿತ್ತು ಅಲ್ಲವರಾ?
ಶರವಣ ತಿಪ್ಪೇಸ್ವಾಮಿ, ಶರವಣ ತೇಜಸ್ವಿ. ಈಗ ಅಲ್ಲಿ ಭಾರತಿ ಶೆಟ್ಟರು, ಉಮಾಶ್ರೀ, ತಿಪ್ಪೇಸ್ವಾಮಿ, ಶರವಣ, ತೇಜಸ್ವಿ.
ಈಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದಕ್ಕೆ ಒಂಬೈನೂರ ಎಪ್ಪತ್ತೆಂಟು ಆಯ್ತು.
ಹ್ಞೂ ಹ್ಞೂ ಈಗ ಅವ್ರಿಗೆ ಕೊಟ್ಟು ಆಮೇಲೆ ಇವ್ರಿಗೆ ಕೊಡೋಣ.
ಯಾಕೆ? ಒಂದು ಸ್ವಲ್ಪ ಮಟ್ಟಿಗೆ ಜಾಗೃತಿ ಬಂದಿರ್ಬೋದು. ಆದರೂ ಆದರೂ ನಮ್ಮ ರಾಜ್ಯದಲ್ಲಿ ಇನ್ನೂ ಅಧಿಕಾರಿ ವರ್ಗದವ್ರು ತಾವೆಲ್ಲ ಇಲ್ಲಿದ್ದೀರಿ, ನಾನು ವಿನಂತಿ ನಿಮ್ಮಲ್ಲೂ ಮಾಡ್ತೇನೆ, ಇನ್ನೂ ಹದಿನಾರು ಜಿಲ್ಲೆಗಳಲ್ಲಿ ಈ ಈ ಒಂದು ಪ್ರಾರಬ್ಧ, ಈ ಒಂದು ಪಿಡುಗು ಇದೆ.
ನೀವು ಲೇಡೀಸ್ ಅಲ್ಲ.
ಇನ್ನೂ ಹದಿನಾರು ಜಿಲ್ಲೆಗಳಲ್ಲಿ ನಿಮ್ಮ ಡೇಟಾಗಳನ್ನ ನೀವು ಸ್ಟಡಿ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಮಾನ್ಯ ಸಭಾಪತಿಗಳೇ ನೋಡಿ, ದಾವಣಗೆರೆಯಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಸಾವಿರದ ಇಪ್ಪತ್ತೊಂಬತ್ತಿದ್ದಂತಹ ಲಿಂಗಾನುಪಾತ ಮಹಿಳೆ ಹೆಣ್ಮಕ್ಕಳ ಜೀವ ಅಂದ್ರೆ ಝೀರೋ ಟು ಸಿಕ್ಸ್ ಇವತ್ತು ಏಳ್ನೂರ ತೊಂಬತ್ತೇಳು ಅಂತ ತೋರಿಸ್ತಾ ಇದೆ. ಏನ್ ಏನಾದವು ಮಕ್ಕಳು? ಹುಟ್ಟಬೇಕಾದ ಮಕ್ಕಳು ಏನಾದವು? ಅದೇ ಉತ್ತರ ಕನ್ನಡದಲ್ಲಿ ಬರೀ ಎರಡು ಹೇಳ್ತೀನಿ ಅಷ್ಟೇ ನೋಡಿ, ಬೇಕಾದಷ್ಟು ಜಿಲ್ಲೆಗಳ ಅನುಪಾತಗಳು ಇದೆ ಇಲ್ಲಿ, ಗೊತ್ತಾಯ್ತಾ? ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಾನ್ಯ ಸಭಾಪತಿಗಳು ಡಿಕ್ರೀಸ್ ಆಗಿದೆ. ಎಲ್ಲೋ ಕೆಲವು ಜಿಲ್ಲೆಯಲ್ಲಿ ಇನ್ಕ್ರೀಸ್ ಆಗಿದೆ, ಕೆಲವು ಜಿಲ್ಲೆ ಎಲ್ಲ ಡಿಕ್ರೀಸ್ ಆಗ್ಬಿಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಂಟುನೂರ ಅರವತ್ತೇಳು ಇದ್ರೆ ಏಳ್ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಕೀಳಿದೆ. ಸೊ ಏನ್ ಮಾಡಬೇಕು? ಅಲ್ಲಿಗೆ ಕಾನೂನು ಗಟ್ಟಿಯಾಗಿದೆ, ಬಹಳ ಗಟ್ಟಿಯಾಗಿದೆ. ಪೊಲೀಸ್ ದಂಡ ಪ್ರಕ್ರಿಯೆ ಸಂಹಿತೆ ಬಹಳ ಗಟ್ಟಿಯಾಗಿದೆ. ಆರೋಗ್ಯ ಇಲಾಖೆ ಪಿ ಎನ್ ಟಿ ಆಕ್ಟ್ ಬಹಳ ಗಟ್ಟಿಯಾಗಿದೆ. ಆದರೂ ನಮ್ಮ ಭ್ರೂಣಗಳು ಯಾಕೆ ಗಟ್ಟಿಯಾಗ್ತಾ ಇಲ್ಲ? ನಮಗ್ ಬರುತ್ತಲ್ವಾ? ಇಷ್ಟು ಗಟ್ಟಿಯಾದ ಆಕ್ಟ್ಗಳಿದ್ರು ಪ್ರಕರಣಗಳು ಎಷ್ಟು? ಎಪ್ಪತ್ತೆಂಟು ಪ್ರಕರಣ ನಾವು ಬುಕ್ ಮಾಡಿದೀವಿ, ಶಿಕ್ಷೆ ಆಗಿರೋದೆಷ್ಟು ಗೊತ್ತಿಲ್ಲ. ಕಾನೂನುಗಳಿಂದ ನುಸುಳ್ಕೊಂಡು ಹೋಗುವಂತ ಪ್ರಯತ್ನಗಳಾಗ್ತಾ ಇರ್ತವಲ್ಲ. ಮೊನ್ನೆ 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 ಸರ್, ಸುಶಿಕ್ಷಿತ ಮಹಿಳೆಯರು, ಸುಶಿಕ್ಷಿತ ಪುರುಷರು ಕೂಡ ಹೆಣ್ಮಕ್ಳನ್ನ ಬೇಡ ಅಂತಕ್ಕಂಥ ಒಂದು ವಿಚಾರವಾಗಿ ಕೂಡ ಯೋಚನೆ ಮಾಡುವಂತ ಕೆಟ್ಟ ಕಾಲ ನಾವು ನೋಡ್ತಾ ಇದ್ದೀವಿ. ವರದಕ್ಷಿಣೆಗೋಸ್ಕರ ಎಪ್ಪತ್ತರ ದಶಕದಲ್ಲಿ ಬೇಕಾದಷ್ಟು ಹೋರಾಟಗಳಾಯ್ತು, ಜಾಗೃತಿ ಬಂತು. ತಾವು ಮೊನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಓದಿರ್ಬೋದು, ವೈದ್ಯೆ ತನ್ನ ಪ್ರೀತಿದಾಯಕ ಪ್ರೀತಿ ಮಾಡಿದವ್ರನ್ನ ಮದುವೆ ಮಾಡ್ಕೋಬೇಕು ಅಂತ ಹೋದ್ರೆ ಮದುವೆ ಹಿಂದಿನ ದಿವಸ ಅವ್ರ ಮನೆಯವ್ರು ಹೇಳ್ತಾರೆ, ಒಂದು ಎಷ್ಟು ಒಂದು ಕೆ ಜಿ ಚಿನ್ನ, ಹದಿನೈದು ಎಕರೆ ಭೂಮಿ, ಇನ್ನೊಂದೇನೋ ಕೊಡಬೇಕು. ಆ ಹುಡುಗಿ ಅವತ್ತು ಮದುವೆ ದಿವಸನೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ.
ಏನ್ ಪ್ರಯೋಜನ ಆಯ್ತು? ನಾವು ಹಾಡ್ದು ಓದಿಸಿ ಓದಿಸಿದ್ರಾದ್ರೂ ನಮ್ಮ ಮಕ್ಕಳು ಏನೋ ಒಂದಿಷ್ಟು ಏನೇ ಆದ್ರೂ ಕೂಡ ಧೈರ್ಯವಾಗಿ ಬದುಕಕ್ಕೆ ದಾರಿ ಆಗತ್ತೆ, ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ, ಪ್ರತಿಭಟಿಸೋ ಶಕ್ತಿ ಬರುತ್ತೆ, ಅವ್ರ ಜೀವ ಅವ್ರು ಉಳಿಸ್ಕೊಳ್ತಾರೆ. ನೀವೆಲ್ಲ ಅದಕ್ಕೆ ತಾನೇ ಮಕ್ಕಳನ್ನ ಓದಿಸ್ತಾ ಇರೋದು, ನೀವೆಲ್ಲರೂ ಅದಕ್ಕೆ ತಾನೇ ಹೆಣ್ಮಕ್ಳಿಗೆ ಶಕ್ತಿ ತುಂಬ್ತಾ ಇರೋದು. ಅದೇ ಯಾಕೆ ಉಳಿಲಿಲ್ಲ ಮಗು? ವರದಕ್ಷಿಣೆ ಇನ್ನೂ ಆ ಪಿಡುಗು ಹೋಗಿಲ್ಲ. ಮೋಕ್ಷ ಸಿಗತ್ತಂತೆ, ಮೋಕ್ಷ. ಏನ್ ಏನ್ ಸ್ವಾಮಿ ಪಿಂಡ ಮೋಕ್ಷ ಸಿಗೋದು? ಗಂಡು ಮಕ್ಕಳು ಹುಟ್ಟಿದ್ರೇನೆ ಮೋಕ್ಷ, ಗಂಡು ಮಕ್ಕಳು ಬಂದು ನಾನು ಸತ್ತಾಗ ತಲಗೊಳ್ಳಿ ಇಟ್ರೇನೆ ನನಗೆ ಮೋಕ್ಷ. ಸ್ವಾಮಿ, ನಾನು ಎಂಟು ತಿಂಗಳಿಗೆ ನನಗೆ ತಂದೆ ತಾಯಿ ಇಲ್ಲ, ಎಂಟು ತಿಂಗಳ ಮಗುಗೆ ನನಗೆ ತಂದೆ ತಾಯಿ ಇಲ್ಲ. ತಂದೆ ತಾಯಿ ಇಲ್ಲದೆ ಇದ್ದ ಮಗು ತಂದು ಸಾಕಿದವರು ಬೇರೆ, ಒಬ್ಬಳೇ ಮಗಳು, ಮಕ್ಕಳಿಲ್ಲ, ಬಡತನ, ಹೇಗೋ ಬೆಳೆಸಿದ್ರು, ಮದುವೆ ಮಾಡಿದ್ರು, ಆಯ್ತು, ಎರಡು ಮಕ್ಕಳಾಯ್ತು, ಡಿವೋರ್ಸ್ ಆಯ್ತು, ಬಂತು, ಎಲ್ಲ ಆಯ್ತು. ನನ್ನ ತಂದೆ ತಾಯಿನ ಮಣ್ಣಿಗೆ ಹಾಕ್ದವಳು ನಾನು ಸ್ವಾಮಿ. ಎದೆ ತಟ್ಕೊಂಡು ಹೇಳ್ತೀನಿ, ನನ್ನ ತಂದೆ ತಾಯಿಗಳನ್ನ ನನ್ನ ಕಷ್ಟದಲ್ಲೂ ಕೂಡ ಎಷ್ಟೋ ಕಾಯಿಲೆಗಳು ಬಂದರೂ ಕೂಡ ದುಡ್ದಿದ್ದನ್ನೆಲ್ಲ ತಗೊಂಡೋಗಿ ನನ್ನ ತಂದೆ ತಾಯಿನ ಸಾಕಿ ಅವರನ್ನ ಮಣ್ಣಿಗೆ ಹಾಕ್ತೋಳು ನಾನು. ಹೆಣ್ಣು, ಹೆಣ್ಣು ಅಷ್ಟು ತಾಕತ್ ಹೆಣ್ಣಿಗಿದೆ ಅಂತ ತಾಕತ್ತಿರೋ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ್ಯಾವ್ದೋ ಸಾಮಾಜಿಕ ಕಾರಣಗಳು ನಮಗೆ ಬೇಕಾಗಿಲ್ಲ. We don't want, we don't want, we want protection, we want protection. So ಯಾವುದೇ ಯಾವುದೇ ಇರಲಿ, ನಾನು ಈ ಅತ್ಯಾಚಾರದ ಬಗ್ಗೆ, ಲೈಂಗಿಕ ಬಗ್ಗೆ, ವರದಕ್ಷಿಣೆಗಳ ಬಗ್ಗೆ ಬೇರೆ ಯಾವುದನ್ನು ಮಾತಾಡಲ್ಲ. ನಿಮ್ಮ ಕಾನೂನು ಗಟ್ಟಿಯಾಗಿದೆ ಅಂತ ಹೇಳ್ತಿರಲ್ಲ, ಯಾಕೆ ನಿಮಗೆ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ? ಒಂದು ಮರ್ಡರ್ ಅಂತ ನಿಮ್ಮ ಮಾಯಲ್ಲೇ ಬಂದ ಮೇಲೆ ಅದು ಹತ್ಯೆ ಅಂತ ಆಕ್ಟ್ ಅಲ್ಲೇ ಹೇಳಬೇಕಾದ್ರೆ ಯಾಕೆ ಚಿಕ್ಕ ಪುಟ್ಟ ಶಿಕ್ಷೆಗಳನ್ನ ಕೊಡ್ತೀರಿ? ಕೊಡಿ. ಒಬ್ಬ ಕೊಲೆ ಮಾಡಿದವನಿಗೆ ಏನ್ ಶಿಕ್ಷೆ ಕೊಡ್ತೀರಿ? ತ್ರೀ not five ಹಾಕ್ತಾರಲ್ಲೋ, ಜೀವಾವಧಿ ಶಿಕ್ಷೆ ಇರುತ್ತೋ ಇಲ್ವೋ? ಯಾಕೆ ಅವನ್ನ ಜೀವಾವಧಿ ಶಿಕ್ಷೆ ಕೊಡಬಾರ್ದು? ಯಾರು ಪ್ರೇರಣೆ ಮಾಡ್ತಾರೆ, ಯಾರು ಕರ್ಕೊಂಡು ಹೋಗಿ ಅಲ್ಲಿ ತಂದೆ ಆಗ್ಲಿ, ತಾಯಿ ಆಗ್ಲಿ, ಬಂಧು ಆಗ್ಲಿ, ಬಳಗ ಆಗ್ಲಿ, ಯಾರೇ ಆಗ್ಲಿ, ಯಾಕೆ ಅವರನ್ನ ಜೀವಾವಧಿ ಶಿಕ್ಷೆ ಕೊಡಿಸ್ಲಿಕ್ಕೆ ಅರ್ಹತನೇ ಅವನು? ಬದುಕಿರುವಂತ ಜೀವವನ್ನ ಕೊಲೆ ಮಾಡೋ ಅವನಿಗೆ ಕೊಲೆಗಾರ ಅಂದ್ರೆ ಬದುಕಬೇಕಾದಂತಹ ಮಗುವನ್ನು ಕೂಡ ಕೊಲೆ ಮಾಡಿದ್ದು ಕೊಲೆನೇ, ಕೊಲೆ. ಯಾಕೆ ನಾವು ತರ್ಲಿಕ್ಕೆ ಸಾಧ್ಯ ಇಲ್ಲ?
ದಯಮಾಡಿ ನಿಮ್ಮೆಲ್ಲರನ್ನೂ ನಾನು ಕೈ ಮುಗಿದು ಕೇಳ್ತೇನೆ, ನಮ್ಮ ಪೊಲೀಸ್ ಆಫೀಸರ್ಸ್ನ ಸ್ವಲ್ಪ ಸೆನ್ಸಿಟೈಸ್ ಮಾಡಿ. ಆ ಪೂರ್ಣಿಮಾ ಅನ್ನೋ ಹೆಣ್ಮಗಳು ಹೋಗಿ ಪೊಲೀಸ್ನವ್ರಿಗೆ, ಒಂದು ಸಂಚಾಲಕಿ ಒಂದು ಎನ್ ಜಿ ಒದಲ್ಲಿ ಹೋಗಿ ಹೇಳಿದ್ರೆ ನಿರ್ಲಕ್ಷ್ಯ ಮಾಡ್ತಾರೆ ಮಾನ್ಯ ಪ್ರಭುಗಳೇ, ನಿರ್ಲಕ್ಷ್ಯ ಮಾಡ್ತಾರೆ ಮಂಡ್ಯದವರು. ಈ ಬೆಂಗಳೂರಲ್ಲಿ ಸಿಕ್ಕ ಹಾಕೋತಾರೆ. ಬೆಂಗಳೂರಿನ ಪೊಲೀಸರು ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. Great, hats off to them. ಅದು ಒಂದು ಪ್ರಕರಣದಿಂದ ಅದೆಷ್ಟೋ ಪ್ರಕರಣಗಳು ಇವಾಗ ಬೆಳಕಿಗೆ ಬರ್ತಾ ಇದೆ. ಹೀಗೆ ಪ್ರತಿಯೊಂದು ಪೊಲೀಸ್ ಠಾಣೆಗಳು, ಈಗ ಪೋಕ್ಸೋ ಕಾಯ್ದೆಗೆ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ಗೆ ಜವಾಬ್ದಾರಿ ಕೊಟ್ಟಿದ್ದೀವೋ ಇಲ್ಲ ಮಾನ್ಯ ಸಭಾಪತಿಗಳೇ? ಅದೇ ರೀತಿಯಲ್ಲಿ ಪ್ರತಿಯೊಂದು ಠಾಣೆಯಲ್ಲೂ ಕೂಡ ಪೊಲೀಸ್ ಸೆನ್ಸಿಟೈಸ್ ಆಗಿ ಯಾರೇ ಬರಲಿ ಮೂ ಮಾಹಿತಿಗಳನ್ನ ತಂದು ಕೊಡ್ತಕ್ಕಂತೆ ಮಾಹಿತಿದಾರರನ್ನ ಇಟ್ಕೋಬೇಕು, ಮಾಹಿತಿದಾರನ ಇಟ್ಕೋಬೇಕು. ಆ ಮಾಹಿತಿದಾರರ ಮೂಲಕವಾಗಿ ಇಂಥದ್ದನ್ನೆಲ್ಲನೂ ಸದೆ ಬಡಿಯೋಕೆ ಅವಕಾಶ ಇದೆ ಮಾನ್ಯ ಸಭಾಪತಿಗಳೇ. ತಿದ್ದುಪಡಿಗಳಾಗಿದೆ ನಮ್ಮ ರಾಜ್ಯ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರದ ಕಾನೂನಲ್ಲಿ ನೀವು ತಿದ್ದುಪಡಿ ಮಾಡೋಕ್ಕಾಗದೆ ಹೋದ್ರು ಏನ್ ರೆಕಮೆಂಡೇಶನ್ ಮಾಡ್ತಿರೋ ಅಥವಾ ನಿಮ್ಮದೇ ಆದಂತಹ ಒಂದು ಕಾನೂನು ನಿಯಮನ ತರ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ಅವರಿಗೆ ಶಿಕ್ಷೆ ಆದರೆ, ಜೀವಾವಧಿ ಶಿಕ್ಷೆಗಳು ಆದಾಗ ಅವರಿಗೆ ಭಯ ಬರುತ್ತೆ, ಅಂಜಿಕೆ ಬರುತ್ತೆ, ನಮ್ಮ ಜೀವನ ಮುಕ್ತಾಯ ಆಗೋಯ್ತು, ಅಯ್ಯೋ ನಮ್ಮೂರಲ್ಲಿ ಅವನ್ನ ಮರ ಮರ್ಡರ್ ಭ್ರೂಣ ಹತ್ಯೆ ಮಾಡಿಸಿದಕ್ಕೆ ಅವನು ಜೈಲ್ಗೆ ಹಾಕ್ಬಿಟ್ರಪ್ಪ, ಅವನೇನು ಆಚೆನೆ ಬಿಡಲ್ವಂತೆ, ನಾವೇನು ಹುಷಾರಾಗಿರ್ಬೇಕು ಅಂತಂದೆ ಈ ವಿಷಯದಲ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಮನವರಿಕೆ ಆಗತ್ತೆ. ಇಲ್ಲದೆ ಹೋದ್ರೆ ಇದು ಹೀಗೇ ನಡೀತಾ ಇರುತ್ತೆ ಹೊರತು ಇದಕ್ಕೆ ಅಂತ್ಯ ಕಾಣೋಕ್ಕೆ ಸಾಧ್ಯನೇ ಇಲ್ಲ ಮಹಾಪ್ರಭುಗಳೇ. ಆದ್ರಿಂದ ನಾನು ನಮ್ಮ ಸಚಿವರಲ್ಲಿ ವಿನಂತಿ ಮಾಡ್ತೇನೆ, ದಯವಿಟ್ಟು ದಯವಿಟ್ಟು ಇದಕ್ಕಿಂತಲೂ ಕಠಿಣವಾದ ಕಾನೂನು ನೀವೇ ಹೇಳಿದಿರ, ಸಾಧ್ಯ ಆದರೆ ಕಠಿಣವಾದಂತಹ ಕಾನೂನುಗಳು ಸಾಧ್ಯ ಆದರೆ ನಾವು ತರಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ತಾವು ಹೇಳಿದಿರಿ.